ವಾವ್, ಇದ್ಯಾವ ವಸಂತ ಮಾಸದ ಕೋಗಿಲೆ ಇಷ್ಟೊಂದು ಕುಹು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ? ಏನಿವಳ ಮೈಮಾಟ? ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ದುಂಬಿ ಬಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನು ಹೀರಲು ಉತ್ಸಾಹಕನಾಗಿದ್ದೇನೆ. ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ತುಡಿ ಕಚ್ಚಿ ಅದರಾಮೃತ ಹೀರುವುದೇ ನನ್ನ ಬಯಕೆ. ಓಹೋ, ಇವಳು ವೀರನಗೌಡನ ತಂಗಿ ಮಹಾಲಕ್ಷ್ಮಿ. ಹಾ ಲಕ್ಷ್ಮಿಯವರೇ,
ಯಾರವರು?
ಹಾ ಹೆದರಬೇಡಿ, ನಾನು ನಿಮ್ಮ ತಂದೆಯ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ನೀವೇಕೆ ಇಲ್ಲಿಗೆ ಬಂದಿದ್ದೀರಾ?
ನಿತ್ಯ ರಕ್ಷಣೆಯ ಪಂಜರದಲ್ಲಿ ಇರಬೇಕಾದ ಇಂದು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ, ಅದಕ್ಕೆ ಪಾಪ ಇಲ್ಲಿ ಯಾವ ದುಂಬಿಯಾದರೂ ಬಂದು ಚುಂಬಿಸಿತೆಂದು ನಾನೇ ನಿನ್ನ ರಕ್ಷಣೆಗೆ ಓಡಿ ಬಂದು ಧಾವಿಸಿ ಬಂದೆ.
ರಕ್ಷಣೆ ಕೊಟ್ಟಾಯ್ತಲ್ಲ, ನೀವಿನ್ನು ಹೋಗ್ಬೋದು.
ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಇಷ್ಟು ದಿನ ಕಾದು ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನಿನ್ನನ್ನು ನನ್ನ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏ ಮೂರ್ಖ, ನಾನ್ ಯಾರು ಗೊತ್ತಾ? ಈ ಊರ ಕೋಟ್ಯಾಧೀಶ್ವರ ಎಂ ಎಲ್ ಎ ಅವರ ತಂಗಿ ನಾನು. ನೀನು ನನ್ನ ಕೊರಳಿಗೆ ತಾಳಿ ಕಟ್ತೀನಿ ಅಂತ ಹೇಳ್ತಾ ಇದ್ದೀಯಲ್ಲ, ಅದು ನಿನ್ನ ಭ್ರಮೆ ಅಂತ ಕಾಣುತ್ತೆ.
ಭ್ರಮೆ ಕ್ಷಣಾರ್ಥದಲ್ಲೇ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ.
ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರುವುದು, ಎಂ ಎಲ್ ಎ ತಂಗಿಯೇ ಆಗಿರುವುದು. ಆದರೆ ಈ ಕಾಮ ಪ್ರೇಮದ ಕಟ್ಟಳೆ ಕಾಯಕೆ ಇದ್ಯಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆಯ ಸಮ್ಮುಖದಲ್ಲಿ ನಾನಿನ್ನ ಸತಿ ಎಂದು ಒಪ್ಪಿ ಬಿಡು, ಕಟ್ಟಿ ಬಿಡುವೆ ನಿನ್ನ ಕೊರಳಿಗೆ.
ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆ ಇಲ್ಲದ ಮದುವೆ ಮಸಣಕ್ಕೆ ಸಮಾನ. ಅಷ್ಟೇ ಅಲ್ಲ, ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಆ ಸಂಸಾರ ತೂತು ಬಿದ್ದ ದೋಣಿಗೆ ಸಮಾನ. ಅಷ್ಟೇ ಅಲ್ಲ ಮಿಸ್ಟರ್ ಮನೋಹರ್, ನೀನು ಕಟ್ಟುವ ನಿನ್ನ ಧರ್ಮದ ತಾಳಿ ನೇಣ ಹಕ್ಕಕ್ಕೆ ಸಮಾನ.
ಏನು
ಸರಿ ದೂರ ಹಿಂದಕ್ಕೆ.
ಏನು ನಾನು ಕಟ್ಟುವ ತಾಳಿ ನೇಣು ಹಗ್ಗಕ್ಕೆ ಸಮವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನವೇ? ಏ ಲಕ್ಷ್ಮಿ, ನಿನ್ನ ಕೆಟ್ಟ ಆಲೋಚನೆಯನ್ನು ಕೈಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಭ್ರಮೆ ಎಂಬ ನಿದ್ರೆಯಿಂದ ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡಿರುವ ಈ ಚೆಲುವ ಚಂದಿರನ ಕೈ ಹಿಡಿದು ನನ್ನ ಹೃದಯ ಅಂಗಳದ ಚುಕ್ಕಿ ನೀನಾಗುವ, ನನ್ನಂತರಂಗದಲ್ಲಿ ಅಡಗಿರುವ ದೇವತೆ ನೀನಾಗುವ.
ಏ ಸರಿ ದೂರ ಹಿಂದಕ್ಕೆ. ನೋಡು, ಹೆಣ್ಣೊಂದು ಭೋಗದ ವಸ್ತು ಅಂತ ನೀನ್ ತಿಳ್ಕೊಂಡಿದ್ರೆ ಇವತ್ತೇ ನಿನ್ನ ಕೊರಳನ್ನೇ ಕೊಯ್ಯುವ ದುರ್ಗಿ ನಾನಾಗಬೇಕಾಗತ್ತೆ. ಸರಿ ಎಚ್ಚರವಿರಲಿ.
ನನಗೆ ಎಚ್ಚರ, ಅದು ಈ ವೀರಾದಿ ವೀರನಿಗೆ. ಎಲೆ ಹುಚ್ಚು ಹೆಣ್ಣೆ, ಕೇಳಿಲ್ಲಿ ನಿನ್ನ ದುರ್ಗಾ ಶಕ್ತಿ ಹೆಣ್ಣಿನ ಕಥೆಯನ್ನು. ಸುರಸುಂದರಾಂಗನಂತ ತನ್ನ ಗಂಡ ತನ್ನೆದುರಲ್ಲಿ ಇದ್ದರು ಅವನಿಗೆ ಮರೆ ಮಾಚಿ ತನ್ನ ಸುಖ ಪಡೆದುಕೊಳ್ಳುವ ಆದರದ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನಿಗೆ ಮಡದಿಯಾಗಿ ನಾನೇ ಮಹಾಗರತಿ ಎಂದು ಮೆರೆಯುವ ಆದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಈಗ ನೀನು ನನ್ನ ಮಾತು ಮೀರಿದರೆ ನೀನು ಶೀಲ ಕೆಟ್ಟ ಹೆಣ್ಣೆಂದು ನಿನ್ನದೇ ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ. ನೀನು ನನಗೆ ಎಚ್ಚರ.
ಓಹೋ, ಇದು ನಿನ್ನ ನಿರ್ಧಾರವೇ?
ನಿರ್ಧಾರ ಎಂದು ಕೇಳುತ್ತೀಯಲ್ಲ ಲಕ್ಷ್ಮಿ, ಎಂದು ನಿಮ್ಮ ತಂದೆಯ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಯಲ್ಲಿ ಎಂ ಡಿ ಆಗಿ ನಿಂತೇನು, ಅಂದೇ ನಿನ್ನನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ನೀನದನ್ನು ಕಿತ್ತೆಸೆಯಬೇಡ ಲಕ್ಷ್ಮಿ, ಪ್ಲೀಸ್.
ಒಂದು ವೇಳೆ ಅದನ್ನು ಕಿತ್ತು ಎಸೆದ್ರಿ?
ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಪವಿತ್ರ ಎಂಬ ಶೀಲವನ್ನು ತಿಂದು ಸಿಪ್ಪೆ ಮಾಡಿ ಬಿಸಾಕಿ ಬಿಡುವೆ ಈ ನಿನ್ನ ಸಮಾಜದಲ್ಲಿ.
ಲೇ ಹುಚ್ಚ, ಈ ನಿನ್ನ ಕಠೋರ ಮಾತಿಗೆ ಹೆದರಿ ನನ್ನ ಶೀಲ ಅಪಹರಿಸೋದಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿಲ್ಲ. ಈ ನಾಡನ್ನೇ ಆಳುವ ನಾಡ ಗೌಡನ ಮಗಳಿದ್ದೇನೆ. ಒಂದು ವೇಳೆ ನನ್ನನ್ನು ಮುಟ್ಟೇ ತೀರ್ತೀನಂತ ಬಂದ್ರೆ ಬಾರು, ಗಂಡಸನಾಗಿ ಮುಟ್ಟಕ್ಕೆ.
ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲ? ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಮನೋಹರನಿಗೆ ಸವಾಲಾಕಿದೆಯಾ? ಹೆಣ್ಣೆ? ಪ್ರೇಮದಂಟಿಗಾಗಿ ಸೊಂಟದ ಗಂಟನ್ನೇ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಏಳಂತಸ್ತಿನ ಕಾಮ ಸೋಸಿಸಿ
ಭಾರತದ ನಾರಿಯರ ಗರಿತನಕ್ಕೆ ಕಣ್ಣು ಹಾಕುವ ನಿಮ್ಮಂತ ಕುಣ್ಣಿಗಳ ಕಣ್ಣು ಕಿತ್ತು ಆ ಕಣ್ಣನ್ನು ನನ್ನ ಕಾಲ್ ಕರೆಯಾಗಿ ತುಳಿಯಲು ಬಂದಿರುವ ರಣಧೀರ, ಕುರಿಗಾರ್ ಬೀರ, ಸಂಗೊಳ್ಳಿ ರಾಯಣ್ಣನ ವಂಶದ ಶೂರ.
ಏ ಬೀರ, ಸತ್ತು ಹೋದವರ ಹೆಸರು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನು. ಶೂರನಾನೆಂದು ನನ್ನೆದೆ ತಟ್ಟಿ ನಿಂತವರನ್ನು ಎಂದು ಜೀವದಿಂದ ಕೈ ಬಿಟ್ಟಿಲ್ಲ. ಸುಮ್ಮನೆ ಕೈ ಬಿಟ್ಟು ಹೋಗಿಬಿಡು ಇವಳನ್ನ. ಇಲ್ಲಿ
ನಿಮ್ಮಂತ ಕಸ್ರಾರವರಿಗೆ ಹೆದರಿ ಈ ಹೆಣ್ಣನ್ನು ನಿನ್ನ ಕೈ ಕೊಟ್ಟು ಹೋಗಕ ನಾ ಏಡಿ ಅಲ್ಲಲೇ.
ಹೆಣ್ಣಂದ್ರೆ ಏನಂತ ತಿಳಿದೆ? ನಿನಗೆ ಜನ್ಮ ಕೊಟ್ಟ ತಾಯಿ ಹೆಣ್ಣು, ಹೆಣ್ಣು. ನಿನ್ನ ಜೊತೆಗೆ ರಕ್ತ ಹಂಚಿಕೊಂಡ ನಿನ್ನ ಅಕ್ಕ ತಂಗಿ ಹೆಣ್ಣು. ತಾನು ಹುಟ್ಟಿದ ಮನೆಯನ್ನು ಬಿಟ್ಟು ನಿನ್ನ ಮನೆ ಬೆಳಗಲು ಬರ್ತಾಳಲ್ಲ ಆ ನಿನ್ನ ಮಡದಿ, ಅವಳು ಹೆಣ್ಣೇ. ನಮ್ಮ ನಾಡಿನಲ್ಲಿ ನಮ್ಮ ಹೆಣ್ಮಕ್ಳು ಹಚ್ಚೋ ಅರಿಶಿನ ಕುಂಕುಮನ ನಮ್ಮ ನಾಡ ಧ್ವಜವಾಗಿ ಮಾಡ್ಕೊಂಡೀವಿ. ನಮ್ಮ ನಾಡ ಧ್ವಜ ಮುಟ್ಟಿದ್ರೆ ಬಿಡಲ್ಲ, ಇನ್ನು ಹೆಣ್ಣು ಮಕ್ಕಳು ಮುಟ್ಟಿದ್ರೆ ಬಿಡ್ತೀವ?
ಬೇಡ ಬೀರ, ಬೇಡ. ನನ್ನ ಮುಟ್ಟಿದ್ರೆ ಸುಟ್ಟು ಹೋಗ್ತೀಯ. ಸುಮ್ಮನೆ ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ.
ನೀನು ಸೇಡಿಟ್ಟ ಸರ್ಪವಾದರೆ ಅದನ್ನು ಕಾಲಲ್ಲಿ ತುಳಿದು ಗರಗರನೆ ಎತ್ತಿ ಒಗೆದು ಬಿಸಾಕುವ ನಾನೊಬ್ಬ ಗರುಡ. ಸುಮ್ಮನೆ ಹುಚ್ಚರಾಗಿ ಮಾತಾಡಬೇಡ. ನನ್ನ ಕೈಯಲ್ಲಿ ಸಿಕ್ಕು ಕಚ ಕಚನೆ ಕಡಿದು ನನ್ನ ಪಾದದ ಕೆಳಗಡೆ ಬೀಳ್ತೀಯ. ಬಾರೆ, ಗಂಡಸಾಗಿ ಮುಟ್ಟೋಣ.
ಟಗರು ಹಾಲು ಕುಡಿದವರೆಲ್ಲ, ಕುರಿ ಹಾಲು ಕುಡಿದವರೆಲ್ಲ ಟಗರು ಆಗಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗ್ಲಿ, ಮುಂದೆ ನೋಡ್ತಾ ಇರು. ಈ ಚದುರಂಗದ ಆಟದಲ್ಲಿ ಈ ಮನೋಹರ ನಿನ್ನ ಸುಮ್ಮನೆ ಬಿಡಲಾರೆ. ಬರ್ತೇನೆ.
ಹೋಗಲೇ ಹೋಗ್. ನಿನ್ನಂತ ರೌಡಿ ಮಾತುಗಳಿಗೆ ಹೆದರೋಣಲ್ಲ ಈ ಬೀರ. ಅದಿರ್ಲಿ, ಯಾರಮ್ಮ ನೀನು? ಇಂಥ ಸ್ಥಳದಲ್ಲಿ ಒಬ್ಬಳೇ ಯಾಕೆ ಬಂದಿರುವೆ? ನೀನ್ ಇಲ್ಲೆಲ್ಲ ಬರಬಾರ್ದು, ಹೋಗು ಮನೆಗೆ.
ನಾನು ಇವರ ಎಂ ಎಲ್ ಎ ವೀರಣ್ಣಗೌಡರ ತಂಗಿ. ನೋಡಿ, ಈ ಕೂತಿನಿಂದ ಪಾರ್ ಮಾಡಿದ್ರಲ್ಲ, ನಿಮ್ಗೆ ಶರಣು ಶರಣಾರ್ಥಿ.
ಇರ್ಲಿ ಬಿಡಿ. ಓಹೋ, ಅರಮನೆಯ ಪಂಜರದೊಳಗೆ ಸಾಕಿದ ಗಿಣಿಗೆ ಈ ಪರಿಸ್ಥಿತಿಯೇ? ಇರ್ಲಿ.
ನಿಂತ್ಕೊಳ್ತೀರಾ? ಈ ನಿಮ್ಮ ಶೂರ ಧೀರತನಕ್ಕೆ ನಾನು ಮನಸ್ಸೋತಿಗಿದ್ದೇನೆ. ಅದಕ್ಕೆ ಇದೇ ಸಮಯದಲ್ಲಿ ನನ್ನ ಕೊಳ್ಳೆಗೆ ತಾಳಿ ಕಟ್ಟಿ ಗಂಡನಾಗ್ಬೇಕೆಂದು ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಎದ್ದೇಳಮ್ಮ, ಎದ್ದೇಳು. ಮೊದಲೇ ನಿಮ್ಮ ಅಣ್ಣ ನನ್ನ ಕಡುವೈರಿ. ಮೇಲಾಗಿ ನೀವು ಬಹಳ ದೊಡ್ಡ ಸಾಲಿ ಕಲ್ತವ್ರು, ದೊಡ್ಡ ಮನುಷ್ಯರು. ನಾವು ಸಾಲಿ ಹಿಂದು ಆದಿಲ್ಲ, ಸಾಲಿ ಮುಂದು ಆದಿಲ್ಲ, ಹೆಬ್ಬಟ್ಟು. ನಮಗ ನಿಮಗ ಹೊಂದಾಣಿಕೆ ಆಗೋದಿಲ್ಲ. ಈ ಮಾತನ್ನ ಹಿಂದಕ್ಕೆ ತಕ್ಕೋರಿ.
ಪ್ರೀತಿ ಎಂಬ ಶಬ್ದಕ್ಕೆ ಯಾವ ಅಂತರ ಇಲ್ಲ. ನಾನ್ ಕಲ್ತ್ರೇನು, ಶ್ರೀಮಂತನ ತಂಗಿ ಆದ್ರೇನು? ನೋಡಿ, ನಿಮ್ಮ ಕುರಿಮರಿಗಳನ್ನು ನಾನ್ ಸಾಕ್ತೀನಿ. ನನ್ನ ನಿಮ್ಮ ಸತಿಯನ್ನಂತ ಸ್ವೀಕರಿಸ್ಕೊಳ್ಳಿ ದಯವಿಟ್ಟು.
ಕೊನೆಗೂ ಆಣೆ ಮಾಡಿಬಿಟ್ಟೆ ಆತ. ನೋಡಮ್ಮ, ನಮಗೂ ನಿಮಗೂ ಹೊಂದಾಣಿಕೆ ಆಗೋದಿಲ್ಲ. ಮೊದಲೇ ನಮ್ಮಣ್ಣ ಧರ್ಮದ ಹಾದಿಯಲ್ಲಿ ನನ್ನ ಬೆಳೆಸಿಕೊಟ್ಟವನು. ಬೇಡ, ಈ ಮಾತನ್ನ ಹಿಂತೆಗೆದುಕೊಂಡು ನಿನ್ನ ದಾರಿ ನೀನು ನೋಡ್ಕೋ.
ಅಂದು ಕಾಳಿದಾಸನ ಹೆಂಡತಿ ಅವನನ್ನ ಕವಿ ರತ್ನನ್ನಾಗಿ ಮಾಡಿದ್ಲು. ಇವತ್ತು ನಿಮ್ಮ ಹೆಂಡತಿಯಾದ ನಾನು ಇಡೀ ನಾಡಿಗೆ ರಾಜನನ್ನಾಗಿ ಮಾಡ್ತೀನಿ. ನನ್ನ ಆಣೆ ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬಾರ್ದು.
ಈ ಮಾತು ಸತ್ಯವಾ?
ಸತ್ಯವಾಗ್ಲು ನನ್ನ ಆಣೆ, ನಿಮ್ಮ ಆಣೆ, ಈ ಭೂಮಿ ತಾಯಿ ಮೇಲೆ ಆಣೆ ತಾಣೆ ಮಾತು ಸತ್ಯ. ಬಾ ವೀರ.
ಹಾಗಾದ್ರೆ ನಂದೊಂದು ಮಾತಿದೆ.
ಅದ್ಯಾವ ಮಾತು?
ಅದೇನೇ ಆದ್ರೂ ಕೂಡ ಮದುವೆ ಮಾತಾಡ ಮಣ್ಣನ್ನ ಕೇಳ್ಕೊಂಡೇ ಆಗುವುದು.
ಆಗ್ಲಿ, ಇದಕ್ಕೆ ನಾನು ಒಪ್ಪಿಗಿದೆ. ಈಗಲಾದ್ರೂ ಇದೇ ಸಮಯದಲ್ಲಿ ಹಾಡಿ ಕುಣಿಯೋಣವೇ?
ಸಿಹಿ.
I love you.
ಮಲೆನಾಡಿನ ಮೈಸಿರಿಯೇ, ರವಿಚಾರಿ ಸಹೋದರಿಯೇ, ಆನೆಗೆ ನೀರೇ ಸಾಕ್ಷಿಗೆ ಇರುವೆ ನಗರ ಮೆಚ್ಚಿದ ಚೆಲುವೆಯೇ.
ಮಲೆನಾಡಿನ ಮೈಸಿರಿಯೇ.
ವಿಚಾರಿ ಸಹೋದರಿಯೇ.
ಧನಿಯಂತೆ ವರ್ಷದ ಸೆರಗಂತೆ ಧರಣಿಯ ಹಸಿರಂತೆ ಪ್ರೇಮ.